ಭಾನುವಾರ ನನಗೆ ರಜೆ ಸಿಗ್ತದೆ ಆಫೀಸಿಂದ. ಆ ರಜೆ ಸಿಕ್ಕಿದ್ರಲ್ಲಿ ಆ ಟೈಮಲ್ಲಿ ನಮ್ಮ ತೋಟ ಮಾಡೋದು ಅದೊಂದು ಟರ್ಮಲ್ಲಿ ಇದನ್ನು ಪಿಕಪ್ ಮಾಡಬೇಕು ಅಂತ ನಾನು.
ಏನೇನೆಲ್ಲ ಬೆಳಿತೀರಾ ಚೇತನ್ ನೀವು ವೀಕೆಂಡ್ ಫಾರ್ಮಿಂಗಲ್ಲಿ?
ಈಗ
ನಿಜವಾಗ್ಲೂ ಸಕ್ಸಸ್ ಆಗ್ಬೋದಾ ವೀಕೆಂಡ್ ಫಾರ್ಮಿಂಗ್ ಮಾಡಿ?
ಯಾವ್ಯಾವ ಬೆಳೆಗಳನ್ನ ಮಾಡ್ಬೋದು, ಯಾವುದು ಡಿಪೆಂಡೆನ್ಸಿ ಕಮ್ಮಿ ಇದೆ. ಮೊಬೈಲ್ನ ತೆಗೆದು ಬದಿಗಿಟ್ಬಿಟ್ಟು ನಾವು ಈ ಕೆಲಸ ಮಾಡೋಕ್ಕೆ ನಿರತರವಾಗಿ ಮಾಡಿದ್ರೆ ಆಲ್ಮೋಸ್ಟ್ ನಮಗೆ ಪೀಸ್ ಆಫ್ ಮೈಂಡ್ ಸಿಗುತ್ತೆ.
ಸೊ
ಮಾಡಿದ್ರೂ ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಬ್ಬನೇ ಹೋದರೆ ತೋಟಕ್ಕೆ ಒಬ್ಬನೇ ಎಲ್ಲ ಕೆಲಸ ಮಾಡ್ಕೊಂಡು ಬರಂಗಿರಬೇಕು. ಆಟೋ ಎಮರ್ಜೆನ್ಸಿ ಫಂಡೇ ಇಡಬೇಕಾಗ್ತದೆ ನಾವು. ಆ ಥರದ ಒಂದು ಸಣ್ಣ ಪುಟ್ಟದ ಆಟೋಮೇಷನ್ನ ಮಾಡಿ ನಾವು ಸ್ವಲ್ಪ ಕೆಲಸಗಳನ್ನ ಕಮ್ಮಿ ಮಾಡ್ಕೋಬೇಕಾಗ್ತದೆ.
ಹಲೋ Chetan.
Hi hi Harshit, ಬನ್ನಿ.
ಸೊ ಈಗ ಈ ವೀಕೆಂಡ್ ಫಾರ್ಮಿಂಗ್ ಅಂದರೆ ಏನು ಚೇತನ್?
ಹ್ಞೂ ಹೌದು.
ನೀವು ವೀಕೆಂಡ್ ಫಾರ್ಮರ್ ಆಗಿದ್ದೀರಾ. First of all weekend farming ಅಂದ್ರೇನು?
ವೀಕೆಂಡ್ ಫಾರ್ಮಿಂಗ್ ಅಂತ ಅಂದರೆ ಈಗ ನಾವು ನಮ್ಮ ಪ್ರೈಮರಿ ಜಾಬ್ ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಕೆಲಸ ಮಾಡೋದು, ಆಯಿತಾ.
ಓಕೆ
ಈಗ ಬೆಂಗಳೂರಿನಲ್ಲೋ ಇನ್ನೊಂದು ಮತ್ತೊಂದು ಮಗದೊಂದು ಪ್ರೈಮರಿ ಜಾಬ್ ಬೇರೆ ಇರ್ತದೆ. ಫಾರ್ಮಿಂಗು ಬಂದ್ಬಿಟ್ಟು ನಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ಮು, ಆಯಿತಾ.
ಓಕೆ.
ಇದು ವೀಕೆಂಡ್ ಫಾರ್ಮಿಂಗ್ ಅಂದರೆ ಶನಿವಾರ ಭಾನುವಾರ ನನಗೆ ರಜೆ ಸಿಗ್ತದೆ ಆಫೀಸಿಂದ. ಆ ರಜೆ ಸಿಕ್ಕಿದ್ರಲ್ಲಿ ಆ ಟೈಮಲ್ಲಿ ನಮ್ಮ ತೋಟ ಮಾಡೋದು ಅದೊಂದು ವೀಕ್ ವೀಕೆಂಡ್ ಫಾರ್ಮಿಂಗು. ಅದು ಹ್ಞೂ
ಸೊ ಇಲ್ಲಿ ಪ್ಯಾಷನ್ ಕೂಡ ಇರುತ್ತೆ ಮತ್ತು ಅರ್ನಿಂಗ್ ಕೂಡ ಇರುತ್ತೆ.
ಅರ್ನಿಂಗ್ ಕೂಡ ಇರುತ್ತೆ.
ಸೊ ನಿಮ್ಮ ಪ್ಯಾಷನ್ನ ಅರ್ನಿಂಗ್ ಮಾಡ್ತಿರೋದು ಇಲ್ಲಿ.
ಹೌದು, ಲಾಂಗ್ ಟರ್ಮಲ್ಲಿ ಇದನ್ನು ಪಿಕಪ್ ಮಾಡಬೇಕು ಅಂತ ನನ್ನ ಪರ್ಸ್ನಲ್ಲು ಇದು ಒಪಿನಿಯನ್ನು. ಲಾಂಗ್ ಟರ್ಮಲ್ಲಿ ನಮ್ಮ ಲಾಂಗ್ ಟರ್ಮ್ ವಿಷನ್ ಇಟ್ಕೋಬೇಕು ವೀಕೆಂಡ್ ಫಾರ್ಮಿಂಗ್ ಮಾಡೋದಾದರೆ.
ಓಕೆ ಓಕೆ. ಮತ್ತೆ ಹೇಗೆ ಶುರುವಾಗಿದೆ ಎಲ್ಲ ಇದು?
ಇದೆಲ್ಲ ಅದೇನೇ ಕೊರೋನಾ ಟೈಮಲ್ಲಿ ಸುಮ್ಮನೆ ಕೂತಿದ್ವಲ್ಲ ಮನೇಲಿ, ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇತ್ತು ಆಫೀಸಿಂದ.
ಹಾಂ.
ಆಮೇಲೆ ಸಾಕಷ್ಟು ಸಮಯ ಉಳೀತಿತ್ತು ನನಗೆ ತೋ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದ್ದಿದ್ದರಿಂದ. ಸೊ ಆವಾಗ ಏನಾದರೂ ಒಂದು ವಸ್ತು ಮಾಡಬೇಕು ಅಂದಾಗ ಇದು ತಲೆಗೆ ಬಂತು, ಈ ಥರ ಕೃಷಿ ಮಾಡ್ಬೋದು, ಇರೋ ಭೂಮಿನಲ್ಲೇ ಏನಾರು ಒಂದು ಹೊಸದು ಮಾಡೋಣ ಅಂತೇಳಿ ರಿಸರ್ಚ್ ಮಾಡೋಕ್ಕೆ ಶುರು ಹಚ್ಕೊಂಡೆ. ಆವಾಗ ಇದು ಕಾಣಿಸ್ಕೋತು, ಇದು ಮಾಡಿದ್ದೀನಿ.
ಸೊ ಏನೇನೆಲ್ಲ ಬೆಳಿತೀರಾ ಚೇತನ್ ನೀವು ವೀಕೆಂಡ್ ಫಾರ್ಮಿಂಗಲ್ಲಿ?
ಈಗ ವೀಕೆಂಡ್ ಫಾರ್ಮಿಂಗಲ್ಲಿ ನನ್ನ ಪ್ರೈಮರಿ ಬಂದುಬಿಟ್ಟು ಡ್ರ್ಯಾಗನ್ ಫ್ರೂಟು, ಇದ್ರ ಮೇಲೆ ಫೋಕಸ್ಸು.
ಓಕೆ.
ಟೂ ಡೇಸ್ ಬಂತಂದರೆ ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ಇರ್ತದೆ. ಜೊತೆಗೆ ಈ ಬೇರೆ ಸಣ್ಣ ಪುಟ್ಟದ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ, ಮನೆಗೆ ಬೇಕಾದಂಥ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಲ್ ಸ್ಪೈಸ್ ಅಂತ ಗಿಡ, ಚಕ್ಕೆ ಗಿಡ, ಆಮೇಲೆ ಲಕ್ಷ್ಮಣ ಫಲ, ಇಲ್ಲಿ ಅಂಜೂರ ಗಿಡ ಹಾಕಿದ್ದೀನಿ, ಅಂಜೂರ ಗಿಡಗಳನ್ನ ಹಾಕಿದ್ದೀನಿ. ಆಮೇಲೆ ಇಲ್ಲೊಂದು ಎರಡು ಕಾಫಿ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಮನೆಗೆ ಬೇಕಾದು ಎಲ್ಲ ಮನೆಗೆ ಬೇಕಾದು ಅಲ್ಲಿ ಇಲ್ಲಿ ಒಂದು ಎರಡು ಮೂರು ಗಿಡಗಳನ್ನ ಹಾಕ್ಕೊಂಡಿದ್ದೀನಿ.
ಸೊ ನಿಜವಾಗ್ಲೂ ಸಕ್ಸಸ್ ಆಗ್ಬೋದಾ ವೀಕೆಂಡ್ ಫಾರ್ಮಿಂಗ್ ಮಾಡಿ?
ಮಾಡ ಆಗ್ಬೋದು, ಖಂಡಿತ ಆಗ್ಬೋದು. ಬಟ್ ಏನಪ್ಪ ಅಂದರೆ ಪೇಷನ್ಸ್ ಬೇಕು. ಯಾವುದು ಇಲ್ಲಿ ನಾವು ಇಮ್ಮಿಡಿಯೇಟಾಗಿ ನೀವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದಂಥದ್ದು ಕಾಲಕ್ರಮೇಣ ಭಾಳ ಟೈಮ್ ಬೇಕು ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದು ವಾಪಸ್ ತೊಗೊಳ್ಳಿಕ್ಕೆ. But patience is the key. ಏನಪ್ಪ ಅಂತಂದರೆ ನಾವು ಹೆಂಗೆ ಫಿಕ್ಸ್ಡ್ ಡೆಪಾಸಿಟಲ್ಲಿ ದುಡ್ಡು ಇಟ್ಬಿಟ್ಟು ಐದು ವರ್ಷ ಮರ್ತ್ಕೊಬಿಡ್ತೀವಿ, ಅದೇ ಥರನೇ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಮರೆಯೋಕ್ಕಾಗಲ್ಲ, ಬಟ್ ಮೇಂಟೆನೆನ್ಸ್ ಮಾಡಬೇಕು. ಏನಂದರೆ ವೀಕೆಂಡ್ ಬರೀ ನಾವು ದುಡ್ಡಿನ ಮೇಲೆ ಗಮನ ಕೊಡೋಕ್ಕಾಗಲ್ವಲ್ಲ. ಈಗ ನಾವು ಇಲ್ಲಿ ಬಂದರೆ ನಾವು ಅಪ್ಪ ಅಮ್ಮನ ನೋಡ್ತೀವಿ ಒಂದು, ಎರಡನೇದು ನಮ್ಮ ತೋಟದಲ್ಲಿ ನಾವು ಓಡಾಡ್ದಂಗೆ ಆಗುತ್ತೆ, ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಅದನ್ನು ಯಾವ ದುಡ್ಡು ಕೊಟ್ಟರು ಸಿಕ್ಕಲ್ಲ ನಮಗೆ.
ಮತ್ತು ನೀವು ಈಗ ಟೈಮ್ ಮ್ಯಾನೇಜ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಚೇತನ್.
ಟೈಮ್ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಬಟ್ ಅದಕ್ಕೆ ಆದಂಥ ಬೆಳೆಗಳನ್ನ ನೀವು ಮ್ಯಾ ಹಾಕೋಬೇಕಾಗ್ತದೆ. ಈಗ ಈಗ ನೀವು ಈ ವೀಕೆಂಡ್ ಫಾರ್ಮಿಂಗ್ ಅಂತ ಏನೇ ಹೇಳಿ ಮಾಡಿದಿರಲ್ವ ಈ ಕಾನ್ಸೆಪ್ಟು, ವೀಕೆಂಡಲ್ಲಿ ಯಾವ್ಯಾವ ಬೆಳೆಗಳನ್ನ ಮಾಡ್ಬೋದು, ಯಾವುದು ಡಿಪೆಂಡೆನ್ಸಿ ಕಮ್ಮಿ ಇದೆ ಅದನ್ನು ಮಾಡ್ಕೋಬೇಕಾಗ್ತದೆ.
ಓಕೆ,
ಡಿಪೆಂಡೆನ್ಸಿ ಕಮ್ಮಿ ಇರಬೇಕು ನಿಮಗೆ, ಯಾಕೆಂದರೆ ನೀವು ಸಿಗೋದೇ ಎರಡು ದಿವಸ, ಅದರಲ್ಲಿ ನೀವು ಒಂದು ದಿವಸ ಹೋಗಲಿಕ್ಕೆ ಬರಲಿಕ್ಕೆ ಬೆಂಗಳೂರಿಂದ ಅಲ್ಲಿ ಇಲ್ಲಿ ಟ್ರಾವೆಲಿಂಗ್ ಮಾಡೋಕ್ಕಾಗುತ್ತೆ, ಆಯಿತಾ.
ಹೌದು.
ಒಂದು ಏನಂದರೆ ನೀವು ಬೆಂಗಳೂರಿನಲ್ಲಿ ಇದ್ದರೂ ಕೂಡ ನೀವು ಗಿಡಗಳು ಏನೂ ಸತ್ತೋಗ್ಬಾರ್ದು ಅಥವಾ ಏನೇ ಒಂದು ಸ್ಟ್ರೆಸ್ಸಿಗೆ ಹೋಗಬಾರ್ದು. ಮಳೆ ಗಾಳಿ ಬಿಸಿಲು ಬಂದಾಗೆಲ್ಲ ಕೂಡ ಅವುಗಳಿಗೆ ಮೇಂಟೆನೆನ್ಸ್ ಮಾಡುವಷ್ಟು ಸ ತಾಕತ್ತಿರಬೇಕು. ಆ ಇದರಲ್ಲಿ ಈ ಡ್ರ್ಯಾಗನ್ ಫ್ರೂಟ್ ಇದೆಯಲ್ಲ, ಈ ಗಿಡಕ್ಕೆ ಜಾಸ್ತಿ ಮೇಂಟೆನೆನ್ಸು ಬೇಕಾಗಿಲ್ಲ. ಜಾಸ್ತಿ ಮೇಂಟೆನೆನ್ಸ್ ಅಂತ ಅಂದರೆ ನಿಮಗೆ ಏನಪ್ಪ ಅಂತ ಮೇಂಟೆನೆನ್ಸ್ ಬೇಕು, ಬಟ್ ಏನಪ್ಪ ಅಂದರೆ ಬೇರೆ ಗಿಡಗಳಿಗೆ ಕೊಡುವಷ್ಟು ಮೇಂಟೆನೆನ್ಸ್ ಟೈಮು ಇದಕ್ಕೆ ಬೇಕಾಗಿಲ್ಲ.
ಮತ್ತು ಟೈಮ್ ಈಗ ಎರಡು ನೀವು ಎರಡು ಪ್ರೊಫೆಷನ್ ಮಾಡ್ತಿರೋದು.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಎರಡು ಪ್ರೊ ಪ್ರೊಫೆಷನ್ನು.
ಹೌದು,
ಇಲ್ಲಿ ನಿಮ್ಗೆ ಏನೇನು ಚಾಲೆಂಜಸ್ ಬರುತ್ತೆ ಮತ್ತು ಸ್ಟ್ರೆಸ್ ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಅದೇ ಎರಡೂ ಪ್ರೊಫೆಷನ್ ಇರೋದ್ರಿಂದ ಸ್ವಲ್ಪ ಏನಪ್ಪ ಅಂದರೆ ನನಗೆ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇದೆ. ನನಗೆ ಈಗ ಇರೋ ಇರೋ ಕಂಪ್ನಿನಲ್ಲಿ ಫ್ಲೆಕ್ಸಿಬಿಲಿಟಿ ಇದೆ. ನನಗೆ ಯಾವಾಗ ಬೇಕಾದರೂ ಕೆಲಸನ ಮುಗಿಸಿ ನಾನು ಬ ತೋಟಕ್ಕೆ ಬರ್ಬೋದು, ಅದು ಆಪ್ಷನ್ ಇದೆ. ಕೆಲವೊಬ್ಬರಿಗೆ ಇಷ್ಟೇ ಅವಧಿ ನೀನು ಆಫೀಸಲ್ಲಿ ಇರಬೇಕು ಅಂದಾಗ ಅದು ಕಷ್ಟ ಆಗ್ತದೆ, ಆಯಿತಾ. ಸ್ಟ್ರೆಸ್ ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಅಂತ ಅಂದರೆ ಇನ್ನೇನು ಇಲ್ಲ, ಎಲ್ಲರೂ ಸ್ಟ್ರೆಸ್ ಮ್ಯಾನೇಜ್ ಮಾಡ್ತಾರೆ. ಈಗ ಆದರೂ ಕೂಡ ನಾನು ಒಂದು ಸ್ಟ್ರೆಸ್ ಮ್ಯಾನೇಜ್ ಮಾಡ ಮಾಡಲೇಬೇಕು, ಮಾಡಲೇಬೇಕಾದ ಪರಿಸ್ಥಿತಿ. ಆಮೇಲೆ ಇಲ್ಲಿಗೆ ಬಂದರೆ ನಮಗೆ ಆಲ್ಮೋಸ್ಟು ಇದ್ರ ಬಗ್ಗೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ ಹೊರತು ತೋಟದ ಬಗ್ಗೆ ನಾವು ಹೊರಗಡೆ ಏನು ಯೋಚನೆ ಮಾಡಲ್ಲ. ತೋಟಕ್ಕೆ ಬಂದಾಗ ನಮಗೀಗ ಈ ಮೊಬೈಲು ಟಿ ಮನೇಲಿ ಕೂತ್ರೆ ಬರೀ ಮೊಬೈಲ್ ಆಗುತ್ತೆ, ಇಲ್ಲ ಟಿ ವಿ ಆಗುತ್ತೆ. ಈ ತೋಟಕ್ಕೆ ಬಂದರೆ ನಿಮಗೆ ಎಷ್ಟು ಕೆಲಸಗಳು ಬೇಕು ನಿಮಗೆ, ಒಬ್ರಿಗೆ ಮಾಡೋವಷ್ಟು ಮುಗಿಯಲ್ಲ ಕೆಲಸ. ಎರಡು ದಿವಸ ಅಲ್ಲ, ಒಂದು ವಾರ ಮಾಡಿದ್ರೂ ಮುಗಿಯಲ್ಲ, ಅಷ್ಟು ಕೆಲಸಗಳಿದ್ದಾವೆ. ಸೊ ಮೊಬೈಲ್ನ ತೆಗೆದು ಬದಿಗಿಟ್ಬಿಟ್ಟು ನಾವು ಈ ಕೆಲಸ ಮಾಡೋಕ್ಕೆ ನಿರತರವಾಗಿ ಮಾಡಿದ್ರೆ ಆಲ್ಮೋಸ್ಟ್ ನಮಗೆ ಪೀಸ್ ಆಫ್ ಮೈಂಡ್ ಸಿಗುತ್ತೆ.
ಸೊ ಇದೇ ಸ್ಟ್ರೆಸ್ ಬರ್ಸ್ಟರ್ ನಿಮಗೆ.
ಆಮೇಲೆ ನಮ್ಮ ಇದೇ ಸ್ಟ್ರೆಸ್ ಬಸ್ಟರು. ನಮಗೆ ಜಿಮ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಒಂದು ಒಂದು ಜಾಗದಲ್ಲಿ ಬೆವರು ಸುರಿಸಿದ್ರೆ ಇಲ್ಲೇ ಸಾಕು, ನಮಗೆ ಒಳ್ಳೆ ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಕೆಲಸ ಮಾಡಬೇಕು, ರಿಸ್ಕ್ ತೊಗೋಬೇಕು.
ಮತ್ತು
ರಿಸ್ಕ್ ತೊಗೊಳ್ಳಿಲ್ಲ ಅಂದ್ರೆ ಯಾವುದು ಬರಲ್ಲ ನೋಡಿ. ಈ ಬಿಸಿಲು, ಮಳೆ, ಮಳೆಗಾಲದಲ್ಲಿ ಒಂದಿಷ್ಟು ರಿಸ್ಕ್ ಇರ್ತವೆ, ಬೇಸಿಗೆಯಲ್ಲಿ ಒಂದಿಷ್ಟು ರಿಸ್ಕ್ ಇರ್ತವೆ, ತೊಗೊಳ್ಳೇಬೇಕು. ನೀವು ಮಾಡಿದಿರ ಭೂಮಿಗೆ ಮಾಡ್ತಿದ್ದೀರ ಅಂದರೆ ಅಷ್ಟೇ ಆದ ರಿಸ್ಕ್ಗಳು ಇದ್ದೇ ಇರ್ತವೆ.
ಮತ್ತು ನೀವು ಈಗ ಏನೇನೋ ಬೆಳಿತೀರಲ್ಲ, ನಿಮಗೆ ಸೋಮವಾರದಿಂದ ಶುಕ್ರವಾರ ತನಕ ಟೈಮ್ ಸಿಗಲ್ಲ, ಹೇಗೆ ಸೇಲ್ ಮಾಡ್ತೀರಾ ನೀವು?
ಹ್ಞೂ ಬರ್ರಿ. ಹಾಂ ಹಾಂ ಹೌದು. ನಾನೇನು ಮಾಡ್ತೀನಿ ಅಂದರೆ, ಹೋದ ವರ್ಷ ಈಗ ಸಂಜೆ ಹೊತ್ತು ಟೈಮ್ ಸಿಗುತ್ತಾ ನಿಮಗೆ ಆಫೀಸಿಂದ ಮುಗಿದ್ಮೇಲೆ?
ಹಾಂ,
ಈಗ ಒಂದು ಐದು ಗಂಟೆ ಆರು ಗಂಟೆ ಸಿಗುತ್ತೆ. ಬನ್ನಿ ತೋಟದಲ್ಲಿ ಬರ್ರಿ, ಬಂದ್ಬಿಟ್ಟು ಇಲ್ಲೆಲ್ಲ ನೀವೇನೇನು ಹಾರ್ವೆಸ್ಟ್ ಮಾಡ್ಬೇಕು ಮಾಡಿರಿ. ಮಾಡಾದ್ಮೇಲೆ ನಿಮಗೆ ಇಲ್ಲೇ ನಿಯರ್ ಬೈ ಲೋಕಲಲ್ಲಿ ನೀವು ಸೆಲ್ ಮಾಡಿರಿ. ಫಸ್ಟು ಫಸ್ಟು ನಾವೇನು ಹೇಳೋದು ಅಂದರೆ, ಯಾವುದೇ ಏನೇ ಮಾಡಿದ್ರೂ ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ಎಕರೆ ಮಾಡೋದು ಇಲ್ಲ ಒಂದು ಐದು ಎಕರೆ ಮಾಡೋದು, ಈ ಥರ ಮಾಡಿದಾಗ ನಾವು ಕಷ್ಟಕ್ಕೆ ಸಿಲ ಸಿಗಾಕೋತೀವಿ. ಫಸ್ಟು ಏನಪ್ಪ ಅಂದರೆ ಸ್ವಲ್ಪ ಕ್ವಾಂಟಿಟಿ ಮಾಡಿರಿ, ಆಮೇಲೆ ಸ್ಕೇಲ್ ಜಾಸ್ತಿ ಮಾಡಿರುವಂತೆ. ಫಸ್ಟ್ ಒಂದು ನೂರು ಕಂಬ ಇದ್ದರೆ ಇದರಿಂದ ಜಾಸ್ತಿ ಬರಲ್ಲ ಹಣ್ಣು. ಆ ಹಣ್ಣು ಬಂದಿದ್ದನ್ನ ನೀವು ಲೋಕಲ್ ಸಪ್ಲೈಯರ್ಸಿಗೆ ಕೊಡ್ಬೋದು. ನೀವು ಬ ಹೊರಗಡೆ ಸಿಟಿಗೆ ಹೋಗಿ ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ಏನು ಬೇಕಾಗಿಲ್ಲ. ಇದೊಂದು ನೂರು ಕಂಬ, ಇನ್ನೊಂದು ಇನ್ನೊಂದು ಬೆಳೆ, ಇನ್ನೊಂದು ಒಂದು ಒಂದು ಐದು ಹತ್ತು ಗಿಡ, ಈ ಥರ ಮಾಡ್ಕೊಂಡು ಒಂದು ಐ ಒಂದು ಐದು ಹತ್ತು ಅವಕಾಡೋ ಗಿಡ ಇವನ್ನೆಲ್ಲ ಮಾಡಿ ಬ್ಲೆಂಡ್ ಮಾಡಿ ಮಾರಿದ್ರೆ ಏನೂ ಆಗಲ್ಲ, ಏನು ತೊಂದರೆ ಆಗಲ್ಲ ನಿಮಗೆ. ಮಾರಲಿಕ್ಕೇನು ಅಷ್ಟೊಂದೇನು ತೊಂದರೆ ಆಗಲ್ಲ.
ಸೊ ಮತ್ತೆ
ಹ್ಞೂ ಬರ್ರಿ ಹಾಗೇನೆ.
ಈಗ ಯಾರಾದರೂ ಹೊಸ್ದಾಗಿ ವೀಕೆಂಡ್ ಫಾರ್ಮಿಂಗ್ ಶುರು ಮಾಡ್ತೀನಿ ಅಂದರೆ, ಈಗ ನೀವು ನನಗೇನಾದರೂ ಸಜೆಷನ್ ಕೊಡಬೇಕು ಅಂತಂದರೆ ಏನು ಸಜೆಷನ್ ಕೊಡ್ತೀರಾ?
ಹೌದು. ಹ್ಞೂ ವೀಕೆಂಡ್ ಫಾರ್ಮಿಂಗ್ ಮಾಡಬೇಕು ಅಂದರೆ ಫಸ್ಟು ನಿಮ್ಮ ವೆದರ್ ಕಂಡೀಷನ್ ನೋಡ್ಕೊಳ್ರಿ. ನೀವು ಯಾವ ಜಾಗದಲ್ಲಿದ್ದೀರಾ ಅದು ವೆದರ್ ಕಂಡೀಷನ್ ಮೊದಲು ಮ್ಯಾಟ್ರ್ ಆಗ್ತದೆ. ಈಗ ನೀವು ಕಲಬುರ್ಗಿಲಿದ್ದೀರ, ನೀವು ಅಡಿಕೆ ಹಾಕಬೇಕು ಅಂತ ಅಂದರೆ ಆಗಲ್ಲ. ಇಲ್ಲಿ ಅದೇನಾಗುತ್ತೆ, ಅಲ್ಲಿ ಎಕ್ಸ್ಟ್ರೀಮ್ ಸನ್ಲೈಟ್ ಇರ್ತದೆ, ಅಲ್ಲಿ ಅಲ್ಲಿ ವೆದರ್ ಕಂಡೀಷನ್ನಿಗೆ ಯಾವುದು ಬೆಳೆ ಸೂಕ್ತ ಆಗ್ತದೆ ಅಂತ ಮೊದಲು ನೋಡ್ಕೋಬೇಕು ಫಸ್ಟು. ಅದು ನೋಡಿಕೊಂಡು ನೀವು ಅಲ್ಲಿರುವಂಥ ಬೆಳೆಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ವೀಕೆಂಡಲ್ಲಿ ಈಗ ನುಗ್ಗೆಕಾಯಿಗಳು ಎಲ್ಲ, ನುಗ್ಗೆ ಗಿಡ ಎಲ್ಲ ಇದೆಯಲ್ಲ, ಅವಕ್ಕೆಲ್ಲ ನೀವು ಗಿಡ ಹಚ್ಚಿ ಹೋಗಿ ಕ ಒಂದು ಸ್ವಲ್ಪ ಮೇಂಟೆನೆನ್ಸ್ ವೀಕೆಂಡಲ್ಲಿ ಮಾಡ್ಕೋಬೋದು. ನುಗ್ಗೆ ನುಗ್ಗೆ ಗಿಡಗಳನ್ನ ಮಾಡ್ಬೋದು ನೀವು, ನುಗ್ಗೆ ಮಾಡ್ಬೋದು, ಹಣ್ಣು ಗಿಡಗಳನ್ನ ಮಾಡ್ಬೋದು. ಹಣ್ಣು ಗಿಡ ಏನಂದರೆ ಎಲ್ಲ ಫಸ್ಟ್ ಒಂದು ಮೂರು ವರ್ಷ ನೀವು ಹಣ್ಣು ಗಿಡಗಳನ್ನ ಚೆನ್ನಾಗಿ ಸಾಕೊಂಡ್ರೆ ಅವು ಕಾಲಕ್ರಮೇಣ ನೀವು ಮಳೆಗಾಲದಲ್ಲಿ ನೀರು ಕೊಡೋದು ಬೇಕಾಗಿಲ್ಲ. ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಡ್ರಿಪ್ಪು ಹನಿ ನೀರಾವರಿ ಮಾಡಿಬಿಟ್ರೆ ಅವು ಚೆನ್ನಾಗಿ ನಿಂತ್ಕೊಂಡ್ರೆ ಭೂಮಿಲಿ ನಿಮಗೆ ವರ್ಷ ವರ್ಷ ಐದು ಹತ್ತು ವರ್ಷ ನೀವು ಹಣ್ಣು ಕುಯ್ಬೋದು. ಅದು ಒಂಥರ ಪಾರ್ಟ್ ಆಫ್ ಫಾರ್ಮಿಂಗ್ ಅಲ್ವಾ, ಅದನ್ನು ಮಾಡ್ಬೋದು.
ಹೌದು
ಅದು ಬಿಟ್ಟರೆ ನೀವು ಅದೇನೇ ಇದು ಏನಾಯ್ತಂದರೆ ನೀವು ಲೇಬರ್ ಓರಿಯೆಂಟೆಡ್ ಮಾಡಿದಷ್ಟು ನಿಮಗೆ ವೀಕೆಂಡಲ್ಲಿ ಫಾರ್ಮಿಂಗ್ ಮಾಡೋಕ್ಕಾಗಲ್ಲ. ಲೇಬರ್ ಯಾಕೆಂದ್ರೆ ನೀವು ಒಬ್ರ ಮೇಲೆ ಡಿಪೆಂಡ್ ಆಗ್ತೀರ, ಅವಾಗ ಇನ್ನೊಬ್ರನ್ನ ಕರ್ಕೊಬರ್ಬೇಕು, ಕೂಲಿ ಕೆಲಸದವ್ರನ್ನ, ಅವ್ರ ಹತ್ರ ಕೆಲಸ ತೆಗೆಸ್ಕೋಬೇಕು ಅಂದ್ರೆ ಕಷ್ಟ ಆಗುತ್ತೆ. ವೀಕೆಂಡ್ ಫಾರ್ಮಿಂಗ್ ಹೆಂಗಿರ್ಬೇಕು ಅಂದರೆ ನಾವು ಒಬ್ಬನೇ ಹೋದರೆ ತೋಟಕ್ಕೆ ಒಬ್ಬನೇ ಎಲ್ಲ ಕೆಲಸ ಮಾಡ್ಕೊಂಡು ಬರಂಗಿರ್ಬೇಕು. ಆಟೋಮೇಷನ್ ಮಾಡ್ಬೇಕು. ನಾವು ಹೆಂಗೆ ನಾವು ಆಫೀಸಲ್ಲಿ ಕೆಲಸದಾಗ ಆಟೋಮೇಷನ್ ಬಗ್ಗೆ ಯೋಚನೆ ಮಾಡ್ತೀವಲ್ಲ, ಹಾಗೆ ಆದಷ್ಟು ಆಟೋಮೇಷನ್ ಬಗ್ಗೆ ಯೋಚನೆ ಮಾಡಬೇಕು. ಬೇರೆ ಮೇಲೆ ಡಿಪೆಂಡೆನ್ಸಿನೇ ಇರಬಾರ್ದು.
ಹೌದು ಹೌದು ಚೇತನ್, ಈಗ ನಮ್ಮ ಆಡಿಯನ್ಸ್ ಕೆಲವು ಪ್ರಶ್ನೆ ಕೇಳಿದ್ದಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹೇಳ್ರಿ ಹೇಳ್ರಿ.
ಓಕೆ, ನನಗೆ ಬೇರೆ ಬೇರೆ ಗ್ರೂಪಲ್ಲಿ ನಮ್ಮ ಆಫೀಸಲ್ಲಿ ಕೇಳಿರೋ ಪ್ರಶ್ನೆಗಳಿದು.
ಹಾಂ ಹೌದು.
ಸೊ ಯಾವ ಪ್ರೊಫೆಷನ್ ನಿಮಗೆ ಜಾಸ್ತಿ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ವೀಕ್ ಡೇಸ್ ಜಾಬ್ ಅಥವಾ ವೀಕೆಂಡ್ ಫಾರ್ಮಿಂಗ್?
ಹ್ಞೂ I think ಇದು ಬ್ಯಾಲೆನ್ಸ್ಡ್ ಉತ್ತರ ಹೇಳ್ಬೇಕಾಗ್ತದೆ ಒಂದು. ಯಾಕೆಂದರೆ ಆ ಇನ್ಕಮ್ ಇಲ್ಲ ಅಂದರೆ ಇದನ್ನು ಮಾಡೋಕ್ಕಾಗಲ್ಲ ನಾನು. ಬಟ್ ಆ ಇನ್ಕಮಿಂದ ಇದು ಇದು ಬಟ್ ಇಲ್ಲಿ ಕೊಡೋ ಅಂಥ ನೆಮ್ಮದಿ ಅಲ್ಲಿಲ್ಲ. ಯಾಕೆ ಏನಕ್ಕೆ ಅಲ್ಲಿ ನೆಮ್ಮದಿ ಇಲ್ಲ ಅಂದರೆ ನಮ್ಮದು ಫಸ್ಟ್ ಆಫ್ ಆಲು ಅಲ್ಲಿ ನಾವು ಸ್ಟ್ರೆಸ್ಸಿಗೆ ಸಿಗಾಕೋತೀವಿ. ಟ್ರಾಫಿಕ್ಕಿಗೆ ಹೋಗಬೇಕು, ಟ್ರಾಫಿಕಲ್ಲಿ ನಾವು ಟ್ರಾವೆಲ್ ಮಾಡಬೇಕು, ಹೆಂಡ್ತಿ ಮಕ್ಳನ್ನ ಮನೇಲಿ ಬಿಟ್ಟು ಹೋಗ್ಬೇಕು. ಸೊ ಇದು ಏನಾಗುತ್ತೆ ಅಂದರೆ ಕೆಲವು ಅವ್ರದ್ದು ಏನೋ ಎಮರ್ಜೆನ್ಸಿ ಬಂದಾಗ ಅಟೆಂಡ್ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂತಂದರೆ ವೀಕೆಂಡ್ ಫಾರ್ಮಿಂಗಲ್ಲಿ ಸಖತ್ತು ನೆಮ್ಮದಿ, ಅದರಲ್ಲಿ ಸ ಸ್ವಲ್ಪ ನೆಮ್ಮದಿ ಕಮ್ಮಿನೇ. ಎಷ್ಟು ದುಡ್ಡಿದ್ರೂ ಕೂಡ ಬೆಂಗಳೂರಿನ ಜೀವನ ಒಂದು ಸ್ವಲ್ಪ ಕಷ್ಟನೇ ಆಗ್ತದೆ. ಅದು ನನ್ನ ಪರ್ಸ್ನಲ್ ಒಪಿನಿಯನ್.
ಮತ್ತು ನೆಕ್ಸ್ಟ್ ಕ್ವಶನ್ ಇದೆ, ನೀವು Do you consider taking farming as full time occupation?
ಹ್ಞೂ ಹೇಳ್ರಿ.
ಅಂದರೆ ನೀವು ಇದನ್ನು ಫಾರ್ಮಿಂಗ್ನೇ ಪೂರ್ತಿ ಸಮಯ, ಪೂರ್ತಿ ಕೆಲಸ, ಟೈಮ್ ಕೊಟ್ಟು ಮಾಡ್ತಕ್ಕಂಥ ಕೆಲಸವಾಗಿ ಕನ್ಸಿಡರ್ ಮಾಡ್ತೀರಾ ಮುಂದೆ ಫ್ಯೂಚರಲ್ಲಿ?
ಫ್ಯೂಚರಲ್ಲಿ ನನ್ನ ಥಿಂಕಿಂಗ್ ಇದೆ, ಎಕ್ಸಿಟ್ ಆಗಬೇಕು ಅನ್ನೋ ಒಂದು ಥಿಂಕಿಂಗ್ ಇದೆ. ಯಾವುದೋ ನಮ್ಮ ಈ ಇದರಿಂದ ಮಾಮೂಲಿ ಈಗ ಬರ್ತಾ ಇರೋವಂಥ ಆಟೋಮೇಷನ್ ಆಗಲಿ, ನಮ್ಮ ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲಿ ತುಂಬ ಆಟೋಮೇಷನ್ ಇದೆ, ಆಟೋಮೇಷನ್ ಬರ್ತಾಯಿದೆ, ಎಲ್ಲ ಕಂಪ್ನಿಗಳು ಕಾಸ್ಟ್ ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಕಾ ಸೊ ನಾವು ಇದನ್ನು ಥಿಂಕಿಂಗ್ ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ? ನಾವು ಈಗ ಎಷ್ಟೋ ಜನ ರೈತರು ಆಲ್ರೆಡಿ ಮಾಡಿದ್ದಾರೆ, ಸಾಕಷ್ಟು ಜನ ರೈತರು ಅನ್ನೋದಕ್ಕಿಂತ ಸಾಫ್ಟ್ವೇರ್ ಉದ್ಯೋಗಿಗಳು ಮಾಡಿದ್ದಾರೆ. ಬಟ್ ಅಬ್ರಪ್ಟಾಗಿ ಮಾಡಿ ಮಾಡ್ತೀವಿ ಅನ್ನೋದು ಇದೆಯಲ್ಲ, ಅದು ದಡ್ಡತನ. ನಾವು ಒಂದೇ ಸಲ ನಾವು ಇಲ್ಲಪ್ಪ ನಾನು ಪ್ರಾಕ್ಟಿಕಲಾಗಿ ಇಂಪ್ಲಿಮೆಂಟ್ ಮಾಡ್ದಲೇ ನಾನು ಒಂದೇ ಸಲ ನಾನು ಫಾರ್ಮಿಂಗ್ ಜಂಪ್ ಆಗ್ತೀನಿ ಅನ್ನೋದು ಕಷ್ಟ. ಇಲ್ಲಿ ಕಷ್ಟ ಕಾರ್ಪಣ್ಯಗಳು ಬೇರೆ ಇರ್ತವೆ, ಯಾಕೆಂದರೆ ಅಲ್ಲಿ ತಿಂಗಳ ಎಂಡಲ್ಲಿ ಸಂಬಳ ಬರುತ್ತೆ, ಇಲ್ಲಿ ಹಂಗೆ ಬರಲ್ಲ, ತಿಂಗಳ ತಿಂಗಳ ಸಂಬಳ ಬರಲ್ಲ. ಇಲ್ಲಿ ನೀವು ಕಾಯಬೇಕು, ನಿಮ್ಮ ಎಕ್ಸ್ಪೆನ್ಸಸ್ಗಳನ್ನ, ನಿಮ್ಮ ಇ ಎಮ್ ಐಗಳನ್ನ ಹೆಂಗೆ ಕಟ್ತೀರ ಅನ್ನೋದನ್ನು ಯೋಚನೆ ಮಾಡಬೇಕು ಫಸ್ಟ್ ಆಫ್ ಆಲು.
ಸೊ ಮತ್ತೆ ನೆಕ್ಸ್ಟ್ ಕ್ವಶನ್ ಇದೆ.
ಹ್ಞೂ ಹಾಂ
ನೀವು ಹೌದು ಅಂತ ಹೇಳಿದ್ರಿ, ಹಾಗಾದರೆ ಮುಂದೆ ನೀವು ಹೌದು ಅಂತ ಹೇಳಿರೋದ್ರಿಂದ ನೀವು ಹೇಗೆ ಫ್ಯಾಮಿಲಿ ಎಕ್ಸ್ಪೆನ್ಸ್ನ ಮ್ಯಾನೇಜ್ ಮಾಡಬೇಕಾಗತ್ತೆ, ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತ?
ಹೌದು ಹೌದು ನಾನು ಹೇಗೆ ಮಾಡ್ತೀರಾ ಅಂತನಾ? ಅದೇ ಫ್ಯಾಮಿಲಿ ಎಕ್ಸ್ಪೆನ್ಸಸ್ ಇದ್ದೇ ಇರ್ತವೆ, ಯಾಕಿರಲ್ಲ, ಎಲ್ಲರಿಗೂ ಇರ್ತವೆ. ಒಂದು first of all minimalistic idea ಇರಲಿ ಮನ ಮನ್ ಮನಸ್ಸಲ್ಲಿ. ಏನಪ್ಪ ಅಂತಂದರೆ ಸ್ವಲ್ಪ ಈ ಲಕ್ಸುರಿ ಲ್ಯಾವಿಸ್ ಲೈಫ್ ಲೈಫ್ನ ಲೀಡ್ ಮಾಡಬೇಕು ಅನ್ನೋದು ಒಂದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮಿನಿಮಲಿಸ್ಟಿಕ್ ಲೈಫ್ನ ಲೀಡ್ ಮಾಡೋದು ಇನ್ನೊಂದು ಕಡೆ ಇರ್ತದೆ, ಆಯಿತಾ? ಈಗ ಫಾರ್ಮಿಂಗ್ ಅಂತ ಅಂದರೆ ನಾವು ಸ್ವಲ್ಪ ಕಮ್ಮಿ ಆದಾಯ ಕಮ್ಮಿ ಅಂತ ಹೇಳೋಂಗಿಲ್ಲ. ನಾವು ಏನಂತಂದರೆ ನಾವು ಎಷ್ಟು ಕೆಲಸ ಮಾಡ್ತೀವಿ, ಎಷ್ಟು ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತೀವಿ, ಎಷ್ಟು ರೈತರನ್ನ ಭೇಟಿಯಾಗಿ ಅವ್ರ ಪ್ರಾಬ್ಲಮ್ಸ್ಗಳನ್ನ ಅರ್ಥ ಮಾಡ್ಕೊಂಡು ನಮ್ಮ ತೋಟಕ್ಕೆ ಹೆಂಗೆ ಹೆಂಗೆ ಬೇಕಂಗೆ ಮಾಡ್ಕೋತೀವಿ, ಅದು ಭಾಳ ಇಂಪಾರ್ಟೆಂಟು, ಆಯಿತಾ? ಎಕ್ಸ್ಪೆನ್ಸ್ಗಳನ್ನ ಹೆಂಗೆ ಮ್ಯಾನೇಜ್ ಮಾಡ್ತೀವಿ ಅಂತ ಅಂದರೆ ನೀವು ಫೈನಾನ್ಷಿಯಲಿ ತುಂಬ ಕರೆಕ್ಟಾಗಿರ್ಬೇಕಾಗ್ತದೆ, ನೀವು ಡಿಸಿಪ್ಲಿನ್ ಇರಬೇಕಾಗ್ತದೆ. ನೀವು ಬಂದಂಥ ದುಡ್ಡನ್ನು ನಿಮ್ಮ ಹೆಂಗೆ, ಯಾಕೆಂದರೆ ಕೆಲವೊಂದು ಬಾರಿ ಅಗ್ರಿಕಲ್ಚರಲ್ಲಿ ಬರಬಾರ್ದು ರೋಗಗಳು ಬಂದುಬಿಡ್ತವೆ ಗಿಡಗಳಿಗೆ, ಇಲ್ಲ ಬರಬಾರ್ದು ಡಿಸೀಸಸ್ಗಳು ಬರ್ತವೆ, ಅವನ್ನೆಲ್ಲ ಪ್ರಿವೆನ್ಷನ್ ಮಾಡೋಕ್ಕೆ ಎಕ್ಸ್ಟ್ರಾ ಎಮರ್ಜೆನ್ಸಿ ಫಂಡೇ ಇಡಬೇಕಾಗ್ತದೆ ನಾವು. ಹೌದು, ಹ್ಞೂ ಎಮರ್ಜೆನ್ಸಿ ಫಂಡ್ it ಇಡಬೇಕಾಗ್ತದೆ.
ನಮಗಿಂತ ಮುಖ್ಯವಾಗಿ ಅವಕ್ಕೆ ಎಮರ್ಜೆನ್ಸಿ ಫಂಡ್ ಬೇಕು.
ಕೆಲವು ಒಂದು ಸಿಂಪಲ್ ಇನ್ಸಿಡೆಂಟ್ ಹೇಳ್ತೀನಿ. ಹೋದ ವರ್ಷ ನನಗೆ ಇಲ್ಲಿ ಪಕ್ಕದಲ್ಲೇ ಚಾನಲ್ ನೀರು ಬಂದಿತ್ತು. ನಾನು ಇಲ್ಲ ನನಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಲ್ಲೆಲ್ಲ ತೋಟದಲ್ಲೆಲ್ಲ ನೀರು ಬರುತ್ತೆ ಅಂತ. ಒಂದೇ ಸಲ ತೋಟದಲ್ಲಿ ಫುಲ್ ಅಂಡ ಸಾಕಷ್ಟು ನೀರು ಬಂದು ಜಮಾ ಆಗಿತ್ತು ಇಲ್ಲಿ. ಕಾ ಕಾಲಕ್ರಮೇಣ ಅಲ್ಲಿ ಒಂದು ಜೆ ಸಿ ಬಿ ಕರೆಸ್ಕೊಂಡು ಜೆ ಅಲ್ಲಿ ಒಂಚೂರು ಕಾವಲೆ ಓಪನ್ ಮಾಡಿಸೋದು ನೀರೆಲ್ಲ ಡ್ರೈನ್ ಆಗೋಯ್ತು. ಹಂಗೂ ಆಗ್ತವೆ ಅನ್ಎಕ್ಸ್ಪೆಕ್ಟೆಡು. ಆಮೇಲೆ ಒಂದು ವರ್ಷ ಈ ವರ್ಷ ಇರೋವಂಥ ವೆದರ್ ಕಂಡೀಷನ್ ಮುಂದಿನ ವರ್ಷ ಇಲ್ಲ, ಆದರೂ ನೆಕ್ಸ್ಟ್ ವರ್ಷಕ್ಕೆ ಅದಿರಲ್ಲ. ಏನಂದರೆ ಒಂದು ವರ್ಷ ಮಳೆ ಜಾಸ್ತಿ ಬರ್ಬೋದು, ಒಂದು ವರ್ಷ ಬಿಸಿಲು ಜಾಸ್ತಿ ಬರ್ಬೋದು. ಈ ಎಲ್ಲ ವೆದರ್ ಕಂಡೀಷನ್ಸ್ನೂ ಮೀಟ್ ಆಗೋದು ಈ ಅಗ್ರಿಕಲ್ಚರು. ಸೊ ಇದರಲ್ಲಿ ಸ್ಥಿರವಾದ ಸಂಬಳ ಇಲ್ಲ. ಬರಬೇಕು ಅಂತ ನೀವು ಮಾಡ್ಕೋಬೇಕು ಅಂದ್ರೆ ನಾಲ್ಕಾರು ವೈವಿಧ್ಯಮಯ ನೀವು ಬೆಳೆಗಳನ್ನ ಮೇಲೆ ಡಿಪೆಂಡ್ ಆಗಬೇಕಾಗ್ತದೆ. ಒಂದ್ರ ಮೇಲೆ ಡಿಪೆಂಡ್ ಆದರೆ ತುಂಬ ಕಷ್ಟ ಆಗ್ತದೆ.
ಸೊ ಇವಾಗ ಲೇಬರ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್, ಅದು ಕರ್ನಾಟಕದಲ್ಲಿ ನಿಮಗೆ ಗೊತ್ತು ಸಿಚುವೇಶನ್ನು.
ಹೌದು. ಹ್ಞೂ
ಸೊ ಈಗ ನೀವು ಲೇಬರ್ ಪ್ರಾಬ್ಲಮ್ ಮಿಟಿಗೇಟ್ ಮಾಡೋಕ್ಕೆ ಯಾವುದಾದ್ರೂ ಮೆಷಿನರೀಸ್ ತಂದಿಟ್ಕೊಂಡಿರ್ಬೋದು ಅಥವಾ ಅದಕ್ಕೇನಾದರೂ ಬೇರೆ ರೀತಿ ಆಟೋಮೇಟ್ ಮಾಡ್ಕೊಂಡಿರ್ಬೋದು.
ಹೌದು.
ಅದರಿಂದ ಈಗ ನೀವು ಅದನ್ನು ಯಾವ ಥರ ಆಟೋಮೇಟ್ ಮಾಡ್ಕೊಂಡಿದ್ದೀರಾ ಅಥವಾ ಯಾವುದಾದ್ರೂ ಮೆಷಿನರೀಸ್ ಯೂಸ್ ಮಾಡ್ಕೊತಿದ್ರೆ ಅದರಿಂದ ನಮ್ಮ ವ್ಯೂವರ್ಸ್ಗೆ ಹೆಲ್ಪ್ ಆಗಂಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ.
ಕೆಲವೊಂದು ಕೆಲವೊಂದು ಹೇಳ್ತೀನಿ ನೋಡ್ರಿ. ಲೇಬರ್ಸ್ ಲೇಬರ್ ಪ್ರಾಬ್ಲಮ್ ಎಲ್ಲದರಲ್ಲೂ ಇದೆ, ಎಲ್ಲ ಸೆಕ್ಟರಲ್ಲೂ ಇದೆ, ನಮ್ಮ ಪ್ರ ಸೆಕ್ಟರಲ್ಲೂ ಅಂತ ಅಂದ ಒಂದೇ ಅಂತಲ್ಲ. ಈ ನಮ್ಮಂಥ ಪಾಪ್ಯುಲಸ್ ಕಂಟ್ರಿನಲ್ಲೇ ಲೇಬರ್ ಪ್ರಾಬ್ಲಮ್ ಇದೆ ಅಂತಂದರೆ ಥಿಂಕ್ ಅಬೌಟ್ ಯುರೋಪಿಯನ್ ಕಂಟ್ರೀಸು ಅಥವಾ ಇನ್ನೊಂದು ಆಸ್ಟ್ರೇಲಿಯಾ ಆಗಲಿ ಏನಾಗಲಿ. ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತಂದರೆ ಬೇಡವಾದ ಕೆಲಸಗಳನ್ನ ಮಾಡೋದು ಬಿಡಿ ಮೊದಲು. ಈ ಅಗ್ರಿ ಅಗ್ರಿಕಲ್ಚರಲ್ಲಿ ಬೇಡವಾದ ಕೆಲಸಗಳು ಮಾಡೋವು ಬೇಕಾಗಿಲ್ಲ ನಮಗೆ. ಯಾರೋ ಒಬ್ಬರು ಹೇಳ್ತಾರೆ ಬಂದು ಕಳೆ ತೆಗೀರಿ, ಅದು ತೆಗೀರಿ, ಇದು ತೆಗೀರಿ, ನೀವು ಸಾಕಷ್ಟು ಕೆಲಸಗಳನ್ನ ನೀವೇ ಹಾಕೋತೀರ. Let it be, ಅದು ನೇ ಮದರ್ ನೇಚರ್ ಯಾವ ಥರ ಅದು ಟ್ರೀಟ್ ಮಾಡುತ್ತೆ ಅದು ಮಾಡಲಿ, ಆಯಿತಾ. ನೀವೇನು ಫೋಕಸ್ ಮೇಲೆ ಆಗಿರಬೇಕು ಅಂದರೆ ನಿಮ್ಮ ಗಿಡಗಳ ಬೆಳವಣಿಗೆ ಮೇಲೆ ಫೋಕಸ್ ಇರಬೇಕು, ಆಯಿತಾ. ಇದು ಬೇಕು, ಕಳೆ ತೆಗಿಬೇಕು, ಎಷ್ಟು ತೆಗಿಬೇಕು ಅಷ್ಟು ತಕ್ಕೋಬೇಕು, ಆಯಿತಾ. ದಪ್ಪ ದಪ್ಪದ ಕಳೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕದ ಕಳೆ ಎಲ್ಲ ನಿಮ್ಗೆ ಏನು ತೊಂದರೆ ಕೊಡಲ್ಲ, ಆಯಿತಾ. ಆಮೇಲೆ ಅನ್ನೆಸೆಸರಿ ಕೆಲಸಗಳನ್ನ ಅವಾಯ್ಡ್ ಮಾಡಿಕೊಂಡು ಪ್ರಿಯಾರಿಟೀಸ್ಗಳಿರ್ತಾವಲ್ವ ನಮಗೆ. ಈಗ ಒಬ್ಬ ಮನುಷ್ಯನಿಗೆ ಹದಿನೈದು ಕೆಲಸನ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಆದರೆ ಹದಿನೈದು ಕೆಲಸದಲ್ಲಿ ಯಾವುದು ಪ್ರಿಯಾರಿಟಿ ಅನ್ನೋದನ್ನು ನಾವು ಕಂಡಿಡ್ಕೋಬೋದಲ್ಲ, ಯಾವುದು ಮೊದಲನೇ ಪ್ರಿಯಾರಿಟಿ ಅಂದ್ಬಿಟ್ಟು ಆ ಪ್ರಿಯಾರಿಟಿನ ನಾವು ನಾವು ಮಾಡ್ಕೊಬಿಟ್ಟು ಅದನ್ನು ಮಾತ್ರ ಎರಡು ದಿವಸ ಒಳಗೆ ಫೋಕಸ್ ಮಾಡಿ ನಾಲ್ಕು ಐದು ಕೆಲಸ ಆಗುತ್ತೆ, ಅದನ್ನು ಮುಗಿಸಿ ಹೋಗ್ಬೇಕು. ಇನ್ನು ಹತ್ತು ಕೆಲಸ ಮುಂದಿನ ವಾರ ಬಂದು ಮಾಡ್ಕೋಬೋದು, ಅವಾಗ ಪ್ರಿಯಾರಿಟಿ ಚೇಂಜಸ್ ಆಗಿರುತ್ತೆ.
ಮತ್ತು ನಿಮ್ಮ ಮೆಷಿನರೀಸ್ ಏನು ಯೂಸ್ ಮಾಡ್ತಿದ್ದೀರಾ?
ನಾವು ಆಟೋಮೇಷನ್ಸ್ ಈಗ ಸದ್ಯಕ್ಕೆ ಈ ಸ್ಪ್ರೇಯರ್ ಅಂತ ತಂದಿದ್ದೀನಿ ನಾನು, ಈ ಔಷಧಿ ಹೊಡೆಯೋದು ಒಂದು ಸ್ಪ್ರೇಯರು.
ಓಕೆ,
ಅದೇನಾಗುತ್ತೆ ಅಂದರೆ ಇದಕ್ಕೆ ಕಮ್ಮಿ ಅಂದರೆ ಒಂದು ತಿಂಗ್ಳಿಗೆ ಒಂದು ಸಲ ನಾನು ಈ ಚೈನಾ ಕ್ಲೇ ಕೊಡಲೇಬೇಕು ಈ ಇದಕ್ಕೆ, ಇಲ್ಲಾಂದರೆ ಸನ್ಬರ್ನ ಸಮ್ಮ ಸಮ್ಮರಲ್ಲಿ ಸನ್ಬರ್ನ್ ಆಗಿಬಿಡುತ್ತೆ.
ಸಮ್ಮರಲ್ಲಿ.
ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಆ ಸ್ಪ್ರೇ ನಾನು ಏನು ಮಾಡಿದ್ದೀನಿ, ಆ ಸ್ಪ್ರೇಯರು ಹಿಂಗೆ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಎಲ್ಲ ಕಡೆನೂ. ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ಸ್ಪ್ರೇಯರ್ ತಂದಿದ್ದೀನಿ. ಆ ಸ್ಪ್ರೇಯರು ಒಂದು ಜಾಗಕ್ಕೆ ಅಲ್ಲಿ ಇಟ್ಬಿಟ್ಟು ಒಂದು ಪೈಪ್ ಹಾಕೊಂಡು ಹೋಗೋದು ಅಷ್ಟೇ, ಒಂದು ಪೈಪ್ ಹಾಕೊಂಡು ಆ ಪೈಪುನ ರೋಲರ್ ತಂದಿದ್ದೀನಿ, ಮತ್ತೆ ಹೋಸ್ ರೋಲರ್ ಅಂತ ಅಂದ್ಬಿಟ್ಟು. ಆ ರೋಲರ್ ಏನು ಮಾಡುತ್ತೆ, ಒಬ್ಬ ಕೆಲಸ ಒಬ್ಬ ಮಾಡೋ ಕೆಲಸ ಮಾಡುತ್ತೆ ಅದು, ಹಿಂಗೆ ಪೈಪ್ನ ಸುತ್ಕೊಂಡು ಬರುತ್ತೆ. ಇಲ್ಲ ಅಂದರೆ ಏನು ಮಾಡುತ್ತೆ ಅಂದರೆ ಒಬ್ಬ ಇಳ್ಕೋಬೇಕು, ಎಳಿಬೇಕು ಎಳಿಬೇಕು, ಒಬ್ಬ ಹೋಗ್ಬೇಕು ಅಲ್ಲಿ ಪೈ ಔಷಧಿ ಸ್ಪ್ರೇ ಮಾಡ್ಬೇಕು, ಹಿಂಗೆ ಮಾಡಬ ಆಗುತ್ತೆ. ಈಗೇನೂ ಇಲ್ಲ, ಒಬ್ಬ ಕಲಿಸ್ತಾನೆ, ಮೆಷಿನ್ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರುತ್ತೆ. ಈ ರೋಲರು ತನ್ನ ಪೈಪ್ನ ಸುತ್ಕೊಂಡು ಸುತ್ಕೊಂಡು ಒಬ್ಬನಿಗೆ ಸಪ್ಲೈ ಮಾಡ್ತಾ ಇರುತ್ತೆ. ಸೊ ನಾನು ಅದೊಂದು ಆಟೋಮೇಷನ್ ಮಾಡಿದ್ದೀನಿ ಈಗ ಸದ್ಯಕ್ಕೆ. ಇಲ್ಲಾಂದರೆ ಔಷಧಿ ಹೊಡೆಯೋಕ್ಕೆ ಮೂರು ನಾಲ್ಕು ಜನ ಬೇಕಾಗಿತ್ತು, ಒಬ್ಬ ಪೈಪ್ ಎಳ್ಕೊಡೋಕ್ಕೆ, ಒಬ್ಬ ಔಷಧಿ ಹೊಡೆಯೋಕ್ಕೆ, ಒಬ್ಬ ಕಲಸೋಕ್ಕೆ, ಈ ಥರ ಮೂರು ನಾಲ್ಕು ಜನ ಕೆಲಸ ಬೇಕಾಗುತ್ತೆ. ಸೊ ಆ ಥರದ ಒಂದು ಸಣ್ಣ ಪುಟ್ಟದ ಆಟೋಮೇಷನ್ನ ಮಾಡಿ ನಾವು ಸ್ವಲ್ಪ ಕೆಲಸಗಳನ್ನ ಕಮ್ಮಿ ಮಾಡ್ಕೋಬೇಕಾಗ್ತದೆ.
ಓಕೆ,
ಆಮೇಲೆ ಕಾಸ್ಟ್ ಆಗುತ್ತೆ, ಬಟ್ ಅದು ಕಾಲಕ್ರಮೇಣ ನಮಗೆ ಅದ್ರದ್ದು ಯೂಸ್ಫುಲ್ನೆಸ್ಸು ಗೊತ್ತಾಗ್ತದೆ.
ಮತ್ತು ಈಗ ಕೊನೆಯ ಪ್ರಶ್ನೆಯಾಗಿ, ವೀಕೆಂಡ್ ಫಾರ್ಮಿಂಗ್ ಅನ್ನೋದು ನಿಜವಾಗ್ಲೂ ವಯಬಲ್ ಅಂದ್ರೆ ಅಂದರೆ ಮಾಡೋಕ್ಕೆ ನಿಜವಾಗ್ಲೂ ಸಾಧ್ಯನಾ, ಮಾಡೋಕ್ಕಾಗುತ್ತಾ, ಸಕ್ಸಸ್ ಆಗ್ತೀವಾ?
ಹೇಳ್ರಿ ಹೇಳ್ರಿ. ಆಗುತ್ತೆ, ಖಂಡಿತ ಆಗುತ್ತೆ ವಿತ್ ಪೇಷನ್ಸು. ವೀಕೆಂಡ್ ಫಾರ್ಮಿಂಗ್ನ ನಾವು ಯಾವತ್ತೂ ಒಂದು ವರ್ಷದ ನೋಡೋಕೆ ನೋಡೋಕ್ಕಾಗಲ್ಲ, ಎರಡು ವರ್ಷಕ್ಕೂ ನೋಡೋಕ್ಕಾಗಲ್ಲ. ನೀವು ಒಂದು ಐದಾರು ವರ್ಷದ ಕಮಿಟ್ಮೆಂಟ್ ಇಲ್ಲಿ ಮಾಡ್ಕೊಳ್ರಿ, ಎಲ್ಲ ತೋಟಗಳನ್ನ ತಗೊಂಡು ನಿರ್ ನಿರ್ವಹಣೆ ಮಾಡಿರಿ, ಆಯಿತಾ? ನಿಮ್ಮ ತೋಟನ ಒಂದು ಐದಾರು ವರ್ಷ ಟೈಮ್ ತಗೊಂಡು ಬಿಲ್ಡ್ ಮಾಡಿರಿ ಫಸ್ಟು. ತೆಂಗಾಗಲಿ, ಇನ್ನೊಂದು ಮಕ್ ಮತ್ತೊಂದಾಗಲಿ, ಮಗದೊಂದಾಗಲಿ, ಸಣ್ಣ ಪುಟ್ಟದ್ದು ಬಿಲ್ಡ್ ಮಾಡಿ. ಬಿಲ್ಡ್ ಮಾಡಾದ್ಮೇಲೆ ಅದರಲ್ಲಿ ಎಷ್ಟೇ ಸಣ್ಣ ಪುಟ್ಟದ್ದು ಬರಲಿ, ಅದ್ರದ್ದು ಸಣ್ಣ ಪುಟ್ಟದ್ದು ಆದಾಯ ಬರಲಿ, ಅದ್ರ ಖುಷಿನೇ ಬೇರೆ ನಿಮಗೆ. ನೀವು ಬೆಂಗಳೂರಿನಲ್ಲಿ ನೀವು ಎಷ್ಟೇ ಸಂಪಾದನೆ ಮಾಡ್ಬೋದು, ಇಲ್ಲಿ ಒಂದು ಸಂಪಾದನೆನೇ ಬೇರೆ. ನೀವು ಯಾರೋ ಒಬ್ಬರಿಗೆ ಒಂದು ಏನೋ ಒಂದು ಹಣ್ಣು ಅಥವಾ ಏನೋ ಒಂದು ಭತ್ತನೋ ರಾಗಿನೋ ತೆಂಗಿನಕಾಯಿನೋ ಏನೋ ಒಂದು ಬೆಳೆದು ಕೊಡ್ತಾಯಿದ್ದಾರಲ್ಲ, ಬೆಳೆಯೋರೇ ಕಮ್ಮಿ ಆಗಿದ್ದಾರೆ ರೀ ಇವತ್ತು.
ಹೌದು.
ಎಷ್ಟೋ ಜನ ಬಿಟ್ಟು ಯಾರೂ ಇಲ್ಲಿ ಭೂಮಿಲಿ ಕೆಲಸ ಮಾಡ್ಲಿಕ್ಕೆ ರೆಡಿ ಇಲ್ಲ, ಯಾವ ಬೆಳೆಯೋರೇ ಇಲ್ಲ. ಒಂದು ಕಾಲದಲ್ಲಿ ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಫೆಮೇನು, ಬರಗಾಲ, ಕ್ಷಾಮ. ಕ್ಷಾಮ ಬಂದಾಗ ಜನಗಳಿಗೆ ತಿನ್ನೋಕ್ಕೂ ಇಲ್ಲ. ಮೈಸೂರು, ಕೋಲಾರ ಮತ್ತು ಬೆಂಗಳೂರು ರೀಜನಲ್ಲೆಲ್ಲ ಕ್ಷಾಮ ಬಂದು ಎಷ್ಟೋ ಜನ ಒಂಬತ್ತು ಲಕ್ಷ ಮಂದಿ ಸತ್ತೋಗವ್ರೆ ಅವತ್ತಿನ ಕಾಲಕ್ಕೆ. ಮಳೆನೇ ಇಲ್ಲ, ಮೂರು ವರ್ಷ ನಾಲ್ಕು ವರ್ಷ ಮಳೆ ಬರಲಿಲ್ಲ ಅಂದರೆ ಎಲ್ಲಿ ಭೂಮಿ ತಾಯಿ ಏನು ಕೊಡ್ತಾಳೆ? ಸೊ ಆವಾಗಿನ ಟೈಮಿಗೆ ಮೈಸೂರು ಮಹಾರಾಜರು ದಿವಾನ್ ರಂಗಾಚಾರ್ಲು ಆಗಿದ್ದಾಗ ಒಂದು ಆರ್ಟಿಕಲ್ ಓದಿನಾದರು ಅವರು ರಾಗಿ ಮತ್ತು ಮಿಲೆಟ್ಸು ಸಿರಿಧಾನ್ಯಗಳ ಬಗ್ಗೆ ಗಮನ ಕೊಟ್ಟು ಇದನ್ನು ಬೆಳೀರಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಮನುಷ್ಯನ ಯಾವತ್ತು ಈ ಮನುಷ್ಯನ ಹಿಂಡದಂಥ ರೋಗಗಳು ಮತ್ತು ಇದ್ದಾವೆ, ಸಾಕಷ್ಟು ಇದ್ದಾವೆ. ಆವಾಗ ಮೊದಲು ಬ ಬರೋದೇ ಪ್ರಾಬ್ಲಮ್ಮು ಫುಡ್ಗೆ, ಫುಡ್ ಸಪ್ಲೈ. ನೈನ್ಟೀನ್ ಫಾರ್ಟಿ ತ್ರೀನಲ್ಲಿ ಬೆಂಗಾಲಲ್ಲಿ ಫೆಮೈನ್ ಆಗಿತ್ತು, ಕ್ಷಾಮ. ದೊಡ್ಡ ಫೆಮೈನ್ ಬಂದಾಗ ಆವಾಗ ಎಲ್ಲಿಗೆ ಹೋಗ್ತಾರೆ ಜನ? ತಿನ್ನೋಕ್ಕೆ ಏನು ಬೇಕು? ತಿನ್ನೋಕ್ಕೆ ಎಲ್ಲರಿಗೂ ಬೇಕೇ ಬೇಕಲ್ಲ ಕ್ಷಾಮ. ಅದಕ್ಕೋಸ್ಕರ ಅದಕ್ಕೋಸ್ಕರ ಏನು ಮಾಡಿದೆ, ಕಡಿಮೆ ನೀರಲ್ಲಿ ಬೆಳೆಯುವಂಥ ಒಂದು ಬೆಳೆಗಳನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ನೀವು ಬೆಳೆ ಬೆಳಿಬೇಕು. ಈಗ ಅಡಿಕೆ ಅದು ತುಂಬ ನೀರು ಕೇಳುತ್ತೆ. ಎಲ್ಲರೂ ಅಡಿಕೆ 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 ಅಡಿಕೆಯಿಂದ ಹೋಗಿದ್ದಾರೆ. ಶುಂಠಿ ಹಾಕಿದ್ರೆ ನಮ್ಮ ಕಡೆ ಬೆಲ್ಟಲ್ಲೆಲ್ಲ ಬರೀ ಶುಂಠಿ ಶುಂಠಿ ಜಾಸ್ತಿ ನೀರು ಕೇಳುತ್ತೆ, ಔಷಧಿ ಕೇಳುತ್ತೆ. ನೀವು ಅದು ಪೆಸ್ಟಿಸೈಡ್ನು ತಗೋತೀರಾ ಹೊಟ್ಟೆ ಒಳಗೆ, ಮೂಗೊಳಗೆ ಅಥವಾ ಎಲ್ಲ ಕಡೆಗೂ. ಕೆಲವೊಂದು ರೈತರು ಆಲ್ರೆಡಿ ಸತ್ತೇ ಹೋಗಿದ್ದಾರೆ ಅದಕ್ಕೆ ಔಷಧಿ ಹೊಡೆದ್ಬಿಟ್ಟು. ನಿಮ್ಗೆ ಏನಂತಂದರೆ ಕಮ್ಮಿ ನೀರಿನಲ್ಲಿ ಜಾಸ್ತಿ ಏನು ಮಾಡ್ಬೋದು ಅನ್ನೋದು ಯೋಚನೆ ಮಾಡಿರಿ. ಆ್ಯಕ್ಚುಲಿ ಬೆಳೆದು ಕೊಡೋದು ಒಂದು ದೊಡ್ಡ ಕಾರ್ಯ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಸೊ ನಿಮ್ಮ ಕೊನೆಯ ಸಂದೇಶ ನಮ್ಮ ವೀಕೆಂಡ್ ಫಾರ್ಮರ್ ಆಗಬೇಕು ಅಂತ ಅಂದ್ಕೊಂಡಿರೋರಿಗೆ ಮತ್ತು ಆಗಿರೋರ್ಗೆ ಆಲ್ರೆಡಿ.
ಹ್ಞೂ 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 ಅದೇ ಕೊನೆಯ ಸಂದೇಶ ಅಂತಂದರೆ ಫಾರ್ಮಿಂಗ್ ಮಾಡಿರಿ, ಬೇರೆಯವ್ರನ್ನೂ ಕರೆತನ್ನಿ ಇಲ್ಲಿಗೆ ಫಾರ್ಮಿಂಗಿಗೆ. ಯಾಕೆಂದರೆ ಸ್ವಲ್ಪ ಜನ ನಮ್ಮ ಯುವಕರು ಬರಬೇಕು, ಫಾರ್ಮಿಂಗಿಗೆ ಬರಬೇಕು. ಫಾರ್ಮಿಂಗ್ ಇಲ್ಲಾಂದರೆ ಆಗಲ್ಲ. ನಮ್ಮ ದೇಶದ ಪ್ರತಿಶತ ಒಂದು ಐವತ್ತು ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ಜನ ಇದ್ದೀವಿ ಈಗ ಈ ದುಡಿಮೆಲಿ, ಈ ಫಾರ್ಮಿಂಗಲ್ಲಿ. ನಾವು ಹೇಳ್ತಾಯಿದ್ದೀವಿ ದಿನ ಬೆಳಗ್ಗೆ ಎದ್ದರೆ ನಾವು ಲೇಬರ್ ಕಾಟ ಲೇಬರ್ ಕಾಟ ಆಗಿಬಿಟ್ಟಿದೆ. ಈಗ ಫಸ್ಟ್ ಆಫ್ ಆಲು ಬನ್ನಿ, ದುಡೀರಿ, ನಿಮ್ಮ ಏನೇನು ಬೇಕು ಅದನ್ನು ನಿಮ್ಮ ಮನೆಯಲ್ಲಿ ಬೇಕಾದ ಐಟಮ್ಸ್ಗಳನ್ನೆಲ್ಲ ಬೆಳ್ಕೊಳ್ರಿ. ಸಣ್ಣ ಪುಟ್ಟದ್ದೆಲ್ಲ ನೀವು ಅಲ್ಲೇ ತೋಟದಲ್ಲೇ ಬೆಳೀರಿ, ಅದನ್ನು ತಗೊಂಡೋಗಿ ನಾಲ್ಕು ಜನಕ್ಕೆ ಕೊಡಿರಿ. ಆವಾಗ ಅವರಿಗೆ ನಿಮಗೆ ಸಿಗೋ ಖುಷಿನೇ ಬೇರೆ. ಆಮೇಲೆ ಫಾರ್ಮಿಂಗ್ನ ನಾವು ನೀವು ಫಸ್ಟ್ ಆಫ್ ಆಲ್ ಎಕನಾಮಿಕ್ಕಾಗೂ ಯೋಚನೆ ಮಾಡಬೇಕಾಗ್ತದೆ ಎಲ್ಲ ಥರದಲ್ಲೂ. ನೀವು ನೀವು ಏನೋ ಸೆಲ್ ಮಾಡಲಿಲ್ಲ ಅಂದರೆ ನಿಮಗೆ ಅದು ಆದಾಯ ಇಲ್ಲ ಅಂದರೆ ನೀವು ಎಲ್ಲಿ ತಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ?
ಹೌದು.
ಫಸ್ಟು ನಾನು ಉಳ್ಕೊಂಡ್ರೆ ತಾನೇ ನಾನು ನಾಲ್ಕು ಜನಕ್ಕೆ ಹಣ್ಣು ಕೊಡೋಕ್ಕಾಗೋದು. ನಾನೀಗ ಮೊದಲು ಉಳ್ಕೋಬೇಕು. ನಾನು ಈಗ ನಾನು ಹಾಕಿರೋ ಬಂಡವಾಳ ನಾನು ತಗೋಬೇಕು. ತಗೊಂಡು ನಾನು ಅದನ್ನು ಪ್ರಾಫಿಟಲ್ ಪ್ರಾಫಿಟ್ ಝೋನ್ಗೆ ಹೋಗಿ ಅದು ನಾಲ್ಕು ಜನಕ್ಕೆ ಕೊಡ್ ಕೊಟ್ಟಾಗ ಅವಾಗ ನಾನು ಉಳ್ಕೊಂಡಾಗ ನಾನು ಮತ್ತೆ ರೀಇನ್ವೆಸ್ಟ್ ಮಾಡೋಕ್ಕೆ ನನಗೆ ಆಪ್ಷನ್ ಇರ್ತದೆ. ನನಗಿಲ್ಲ ಅಂದರೆ ನೆಕ್ಸ್ಟ್ ಮೋಟಿವೇಶನೇ ಇರಲ್ವಲ್ಲ, ಏನು ಮೋಟಿವೇಶನೇ ಇರಲ್ಲ, ನನ್ನ ಹತ್ರ ದುಡ್ಡು ಇರಲ್ಲ, ಈ ಕಡೆ ಮೋಟಿವೇಶನ್ ಇಲ್ಲ. ಸೊ ಎಕನಾಮಿಕಲಾಗೂ ಯೋಚನೆ ಮಾಡ್ಕೊಂಡು ಪೀಸಾಗಿ ಇರಬೇಕು ಅನ್ನೋದು ಯೋಚನೆ ಮಾಡ್ಕೊಂಡು ವೀಕೆಂಡ್ ಫಾರ್ಮಿಂಗ್ ಬರ್ರಿ. ಬಂದರೆ ಮೂರು ನಾಲ್ಕು ವರ್ಷ ಅಲ್ಲ, ಐದು ಆರು ವರ್ಷ ನೀವು ದುಡಿಮೆ ಮಾಡಿರಿ. ಅದನ್ನ ಕಷ್ಟಪಟ್ಟು ಒಂದು ಗಿಡಗಳನ್ನ ಎಬ್ರಿಸ್ಕೊಳ್ಳಿ. ಎಬ್ಸಾದ್ಮೇಲೆ ನೀವು ಅದನ್ನು ಅದನ್ನು ಬೆನಿಫಿಟ್ನ ನೀವು ಐದಾರು ವರ್ಷ ರೀಪ್ ಮಾಡ್ತೀವಿ. ಅದೊಂದು ಇಂಗ್ಲೀಷಲ್ಲಿ ಒಂದು ಒಂದು ತಾ ಯಾವುದೋ ಒಂದು ಥಾಟ್ ಓದಿದ್ದೆ, you will not reap the you will not reap the fruit the day before you sow ಅಂತ. ಅಂದರೆ ಇವತ್ತು ಹಾಕಿದ ಬೀಜದಿಂದ ನ day after the you sow ಅಂತ ಅಂದ್ಬಿಟ್ಟು, ನೀವು ಇವತ್ತೇ ಹಾಕಿದ ಬೀಜದಿಂದ ನೀವು ನಾಳೆನೇ ನೀವು ಫ್ರೂಟ್ ಎಕ್ಸ್ಪೆಕ್ಟ್ ಮಾಡೋದು ಅದು ಅಲ್ಲ ಈ ಇದರಲ್ಲಿ ಕೃಷಿನಲ್ಲಿ.
Day of the day after you sow.
ಸೊ ಪೇಷನ್ಸ್ ಇಟ್ಕೊಳ್ರಿ, ಬಿಲ್ಡ್ ಮಾಡಿರಿ, ಖಂಡಿತ ನಿಮಗೆ ಬರುತ್ತೆ, ಒಂದಲ್ಲ ಒಂದು ದಿವಸ ಬರುತ್ತೆ ವಾಪಸ್.
Thank you very much Chetan, ನಿಮ್ಮ ಟೈಮ್ಗೆ ತುಂಬ ಧನ್ಯವಾದ.
Thank you Harshit. ಹ್ಞೂ ಹಾಂ thank you thank you Harshit, ನೀವು ಬಂದಿದ್ದಕ್ಕೂ ಖುಷಿ ಆಯ್ತು ನನಗೆ.
ನಿಮ್ಗೆ ಒಳ್ಳೇದಾಗಲಿ, ಚೆನ್ನಾಗಿ ಬೆಳೀರಿ. Thank you, thank you very much.
ಹಾಂ.